ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಮರಾಠ ಗ್ರಾಮದಲ್ಲಿ ದೇವರ ಮೂರು ದಿನ ಕಾರ್ಯದ ಅಂಗವಾಗಿ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ. ಇಂದು ಮರಾಠ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ ದೇವರ ಮೂರು ದಿನಗಳ ವಿಶೇಷ ಕಾರ್ಯಕ್ರಮವು ಇಂದು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಈ ಧಾರ್ಮಿಕ ಆಚರಣೆಯ ಅಂಗವಾಗಿ ಕಾರ್ಯಕ್ರಮದ ಮೂರು ದಿನ ಸಮಸ್ತ ಗ್ರಾಮಸ್ಥರಿಗೆ ಭೋಜನ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಗ್ರಾಮದ ಪ್ರಮುಖರು ಮತ್ತು ಯುವಕರ ಸಹಕಾರದೊಂದಿಗೆ ಈ ಬೃಹತ್ ಊಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಯಿತು. ಇಂದು ನೂರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಪ್ರಸಾದ ಸ್ವೀಕರಿಸಿದರು. ಊಟದ ವ್ಯವಸ್ಥೆ ಕುರಿತು ಗ್ರಾಮಸ್ಥರಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ದೇವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಲ್ಲದೆ ಮೂರು ದಿನದ ಕಾರ್ಯದ ಅಂಗವಾಗಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ. ಇದು ಗ್ರಾಮದಲ್ಲಿನ ಒಗ್ಗಟ್ಟು ಮತ್ತು ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ ಎಂದು ಗ್ರಾಮದ ಹಿರಿಯರೊಬ್ಬರ ಸಂತಸ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮವು ಗ್ರಾಮದಲ್ಲಿನ ಧಾರ್ಮಿಕ ಸಡಗರವನ್ನು ಹೆಚ್ಚಿಸುವುದರ ಜೊತೆಗೆ ಸಮುದಾಯದ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಈ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಹಬ್ಬ ಮೊಹರಂ ಭಾವೈಕ್ಯತೆ ಕಮಿಟಿಯ ಅಧ್ಯಕ್ಷರಾಗಿ ಎಂಡಿ ಉಮರ್ ಫಾರೂಕ್, ಶ್ರೀ ಗುಮಡಪ್ಪ ತಳವಾಳ ಗೌರವಾಧ್ಯಕ್ಷರು, ಶ್ರೀ ಭೂಜಪ್ಪ ಉಡೇದ ದೊರೆ ಉಪಾಧ್ಯಕ್ಷರು, ಶ್ರೀ ಪರಸಪ್ಪ ಹರಿಜನ ಕಾರ್ಯದರ್ಶಿ, ಶ್ರೀ ಮೋದಿನ್ ಸಾಬ್ ಮುಲ್ಲಾ ಸಾಬ್ ಖಜಾಂಚಿ, ಶ್ರೀ ಉಡೇದು ಹನುಮಂತರಾಯ ದೊರೆ ಸದಸ್ಯರು, ಶ್ರೀ ಬಸನಗೌಡ ಪೊಲೀಸ್ ಪಾಟೀಲ್ ಸದಸ್ಯರು, ಶ್ರೀ ಅಡಿವೆಪ್ಪ ದೊಡ್ಮನಿ ಸದಸ್ಯರು, ಶ್ರೀ ಲಂಕೇಶ್ ಚಲವಾದಿ ಸದಸ್ಯರು, ಶ್ರೀ ಪಂಪಾಪತಿ ಕರೇಗುಡ್ಡ ಸದಸ್ಯರು, ಶ್ರೀ ಬಾಲಗೌಡ ಹೊರಗಿನ ಮನೆ ಸದಸ್ಯರು.
محمد صلى الله عليه وسلم. صلى الله على محمد صلى الله عليه وسلم. وبعد سنبھالو ہمارا پیام۔ سنبھالو ہمارا پیام۔ وبعد سنبھالو ہمارا پیام۔ آگے سنبھالو ہمارا پیام۔ وہ کہنا نبی سے ہمارا سلام۔